ಸೊ ಹೇಗನ್ಸುತ್ತೆ?
ಖುಷಿ ಆಗುತ್ತೆ. ಅಂದರೆ ಮೊದಲನೇದಾಗಿ ನಮ್ಮ ತಂಡದ ಪ್ರಯತ್ನ ಈ ಒಂದು ಕಂಟೆಂಟ್ನ ಜನಕ್ಕೆ ತಲುಪಿಸೋದು. ಆ ಕಂಟೆಂಟಲ್ಲಿ ನಾವು ಕತೆ ಸ್ಟೇಜಿಂದ ಅಂದ್ಕೊಂಡಿರ್ತೀವಲ್ಲ, ಈ ಥರ ಸೀಕ್ವೆನ್ಸ್ ಹಿಂಗೆ ಇರುತ್ತೆ, ರಿಯಾಕ್ಷನ್ ಇರಬಹುದು, ಜನಕ್ಕೆ ಇದು ಇಷ್ಟ ಆಗ್ಬೋದು. ಸೊ ನಮ್ಮ ಅನಿಸಿಕೆಗೆ ತಕ್ಕಂಗೆ ಅಥವಾ ಅನಿಸಿಕೆನ ಮೀರಿ ಅವರ ರೆಸ್ಪಾನ್ಸ್ ಆಗಲಿ, ಆ ಸ್ಪಂದನೆ ಆಗಲಿ ತುಂಬ ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಹೇಗೆ ಅಂದರೆ ಒಂದು ಇಂಟ್ರಡಕ್ಷನ್ಗೆ ಅವರು ಶಿಳ್ಳೆಯಿಂದ ಶುರು ಮಾಡೋದಾಗಲಿ, ಆ ಒಂದಷ್ಟು ಕ್ವರ್ಕಿ ವಿಟಿ ಲೈನರ್ಸ್ಗೆ ಅವರು ಕೇಕೆ ಹೊಡೆಯೋದಾಗಲಿ, ಅಲ್ಲಿಂದ ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ತಾರೆ, ಒಂದಷ್ಟು ಜನ ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ ಎಮೋಷ್ನಲ್ ಸೀಕ್ವೆನ್ಸ್ಗೆ. ಆ ಇಂಟರ್ವಲ್ ಬ್ಯಾಂಗ್ವರೆಗೂ ಒಂದು ರೀತಿ ಇದ್ದರೆ, ಇಂಟರ್ವಲ್ ಬ್ಯಾಂಗ್ ಆದ ನಂತರ ಜನರ ರಿಯಾಕ್ಷನ್ ಟೋಟಲ್ ಆಗಿ ಅವರು ಅಂದರೆ ಆ ಸಿನಿಮಾ ಒಳಗೆ ಹೋಗ್ಬಿಡ್ತಾ ಇದ್ದಾರೆ. ಆ್ಯಂಡ್ ಅವರು ಒಂದೊಂದು ಪಾಯಿಂಟ್ ಈ ಥರ ಮೆನ್ಷನ್ ಮಾಡಿ ನಮ್ಮ ಹತ್ರ ಮಾತಾಡಿದಾಗ ತುಂಬ ತುಂಬ ಖುಷಿ ಆಗುತ್ತೆ, ಒಂದು ಸಾರ್ಥಕತೆ ಅನ್ಸುತ್ತೆ.
ಕೆಲವೊಬ್ರು ಹೇಳ್ತಾ ಇದ್ರು ಅಮೃತಧಾರೆ ಆದ್ಮೇಲೆ ಆ ಥರದ್ದೊಂದು ಅನಿಸ್ತು ನಮಗೆ ಅಂತ, ಆ ಗಂಡ ಹೆಂಡತಿ ನಡುವಿನ ಆ ರಿಲೇಶನ್ಶಿಪ್. ಸೊ ಅದೇ ಹೆಂಗ್ ಅನ್ಸುತ್ತೆ ಸರ್? ತುಂಬಾ ಕನೆಕ್ಟ್ ಆಗಿರೋದು.
ಅಂದರೆ ಅಮೃತಧಾರೆ ನಾನು ತುಂಬ ತುಂಬ ಇಷ್ಟಪಟ್ಟಂಥ ಒಂದು ಸಿನಿಮಾ. ಆ ಥರ ಅಂದರೆ ಫ್ಯಾಮಿಲಿ ಆ್ಯಂಡ್ ಫ್ಯಾಮಿಲಿ ಎಮೋಷನ್ಸ್ ಅಂತ ಬಂದಾಗ ನಮಗೆ ಗಂಡ ಹೆಂಡತಿ ಅಂದರೆ ಇದು ಪ್ರೀತಿ ಮಾಡಿದ್ರು ಇಷ್ಟಪಟ್ಟರು ಅನ್ನೋದಷ್ಟೇ ಅಲ್ಲದೆ, ಇಷ್ಟಪಟ್ಟ ನಂತರ ಮದುವೆ ಆದರು ಅನ್ನೋದಷ್ಟೇ ಅಲ್ಲದೆ, ಆ ನಂತರದ ಒಂದು ಫ್ಯಾಮಿಲಿ ಜರ್ನಿ ಅನ್ನೋದೇನಿದೆ ಅದು ನಮಗೆ ಆ ಕಂಪ್ಯಾರಿಸನ್ ಪ್ರಾಬಬ್ಲಿ ಅದರಿಂದ ಬಂದಿರ್ಬೋದು, ಅಮೃತಧಾರೆ ಕಂಪ್ಯಾರಿಸನ್. ಆ್ಯಂಡ್ ಅಲ್ಲಿ ಮ್ಯಾರಿಡ್ ಲೈಫ್ ಅಂತ ಏನಿದೆಯಲ್ಲ ಅದನ್ನು ಅವರು ತುಂಬ ಚೆನ್ನಾಗಿ ತೋರಿಸಿದ್ರು. ಆ ನಂತರ ಇವಾಗ ನಮ್ಮ ಸಿನಿಮಾದಲ್ಲಿ ಆ ಥರದ್ದು ಒಂದು ಜರ್ನಿ ಇದೆ ಅನ್ನೋದು ಅದನ್ನ ರಿಲೇಟ್ ಮಾಡ್ಕೋತಿದ್ದಾರೆ ಅಂದಾಗ ಫೀಲ್ಸ್ ನೈಸ್. ಅಂದರೆ ಒಳ್ಳೆಯ ಸಿನಿಮಾಗೆ ಹೋಲಿಸಿದಾಗ ಯಾವಾಗಲೂ ಖುಷಿನೇ ಅಲ್ಲ. ಸೊ ಅಂದರೆ ಅಫ್ಕೋರ್ಸ್ ಅಮೃತಧಾರೆ ನನಗೆ ಇಷ್ಟವಾದ ಸಿನಿಮಾ, ಬಟ್ ಆ ಒಂದು ಜಾನ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಒಂದೊಳ್ಳೆ ಪ್ರಯತ್ನ.
ಸರ್, ನಿನ್ನೆ ಮಾರ್ನಿಂಗ್ ಶೋ ಆದ್ಮೇಲೆ ಎಲ್ಲೆಲ್ಲಿ ಬೇರೆ ಕಡೆ ಏನಾದ್ರು ಥಿಯೇಟರ್ ವಿಸಿಟ್ ಮಾಡಿದ್ರೆ ಮತ್ತೆ ಡಿಸ್ಟಿಕ್ ಅಲ್ಲೆಲ್ಲ ಹೆಂಗಿದೆ ಸರ್?
ನಿನ್ನೆ ಓಪನಿಂಗೇನೆ ಒಂದಷ್ಟು ಕಡೆ ಹೌಸ್ಫುಲ್ ಆಗಿತ್ತು, ಮಂಗಳೂರು, ಮೈಸೂರು ಈ ಕಡೆ ಎಲ್ಲ. ಮಾರ್ನಿಂಗ್ ಶೋ ಅನುಪಮ ನೋಡಿ ಅಲ್ಲಿಂದ ಪ್ರಸನ್ನ ಹೋಗಿದ್ವಿ, ಪ್ರಸನ್ನದಿಂದ GTಗೆ ಬಂದ್ವಿ, GTಯಿಂದ ನೆಕ್ಸ್ಟು ಅಲ್ಲಿ ಬೆಂಗಳೂರು ಅಂದರೆ Kanakapura road Forum Mall. So ಇಲ್ಲೆಲ್ಲ ಹೋಗಿದ್ವಿ, ಫುಲ್ ಹೌಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಆ ಫುಲ್ ಹೌಸ್ ಇದ್ದಾಗ ನಾವು ಹೋಗಿ ಅವ್ರಿಗೆ ಒಂದು it's kind gesture ಅಷ್ಟೇ, ಒಂದು thank ಮಾಡೋಕ್ಕೆ ಹೋಗೋದು. ಅಲ್ಲಿ ಅವರ ಅದೇ ಎಲ್ಲದಕ್ಕಿಂತ ತುಂಬ ಖುಷಿ ಕೊಡ್ತಿರೋದು ಎಲ್ಲ ಕಡೆ ನೋಡಿದವರೆಲ್ಲ ಹೇಳ್ತಿರ್ತಕ್ಕಂಥ ಮಾತುಗಳು ಆ್ಯಂಡ್ ಜನ ಸಬ್ಜೆಕ್ಟಿಗೆ ಕನೆಕ್ಟ್ ಆಗಿರೋ ರೀತಿ, ಇವುಗಳು ನಮಗೆ ತುಂಬ ಅಂದರೆ ಹಿತ ಅನಿಸುತ್ತೆ. ರೀಸನ್ ಬೀಯಿಂಗ್ ಈಗ ಒಂದು ಕಂಟೆಂಟ್ ಹೇಳಿ ಆ ಕಂಟೆಂಟ್ ಅರ್ಥ ಆಗದೆ ಈಗ ಬರೀ ಫೈಟ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ ಅಂದ್ಬಿಟ್ರೆ ನಮಗೆ ಅದು ಸಮಾಧಾನ ಕೊಡಲ್ಲ. ಕಂಟೆಂಟ್ ಬಗ್ಗೆ ಯಾವಾಗ ಜನ ಮಾತಾಡ್ತಾರೆ then that means ನಾವು ತಲುಪ್ತಾ ಇದ್ದೀವಿ ಅಥವಾ ನಮ್ಮ ಉದ್ದೇಶ ತಲುಪಿದೆ ಅಂತ.
ಸರ್, ಇವತ್ತು ಅಂದ್ರೆ ರಿಲೀಸ್ ಆಗಿ ನಿನ್ನೆ ಇವತ್ತು ಹೌಸ್ಫುಲ್ ಆಗಿ ಒಳ್ಳೆ ರೆಸ್ಪಾನ್ಸ್ ಅಂತೂ ಪಡಿತಾ ಇದೆ. ಈ ರೆಸ್ಪಾನ್ಸ್ ಮಧ್ಯೆ ನಿಮ್ಗೆ ಯಾಕೋ ಬೇಜಾರಂದ್ರೆ, ಸೊ ಯಾಕೆ ಬೇಜಾರು ಅಂತ ಅವಾಗಲೇ ಒಂದು ವರ್ಡ್ ಯೂಸ್ ಮಾಡಿದ್ರೆ ಸೊ ಬೇಜಾರು ಇದೆ ಅಂತ. ಸೊ
ಬೇಜಾರಿರೋದು ಅಂದರೆ ಒಂದಷ್ಟು ಬರೀ ನಾವು ಬೇಡದ ವಿಷಯಗಳು ಅಥವಾ ಕೆಲವೊಂದು ಕಡೆ ನಮ್ಮನ್ನು ಕುಗ್ಸೋ ವಿಷಯಗಳು. ಆ್ಯಂಡ್ ನನಗೆ ತುಂಬ ದೊಡ್ಡ ಬೇಜಾರು ಎಲ್ಲದಕ್ಕಿಂತ ಏನಂದರೆ, ಥಿಯೇಟ್ರ್ ಜನ ಬರ್ತಿಲ್ಲ, ಜನ ಬರ್ತಿಲ್ಲ, ಥಿಯೇಟ್ರ್ ಮುಚ್ಚಿದೆ. ಇದನ್ನು ಪದೇ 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 ಹೇಳಿ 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 ಏನಕ್ಕೆ ಈಗ ಈಗ ಇವರೆಲ್ಲ ಬಂದವ್ರು ಜನ ತಾನೆ. ಸೊ ಅಂದರೆ ಯಾವಾಗಲೂ ಒಂದು ಮಿತಿಮೀರಿ ಕನ್ಸಿಡರ್ ಅದೇ ಸಿಚುವೇಶನಲ್ಲಿ ಇದ್ದೀವಿ. ಬಟ್ ಅದನ್ನು ಹೇಳಿ ಹೇಳಿ ಇನ್ನೂ ಕುಗ್ಸೋದಕ್ಕಿಂತ ಬಟ್ ಸ್ಪೀಕ್ ಪಾಸಿಟಿವ್, ಒಳ್ಳೆ ವಿಷಯಗಳನ್ನ ಹರಡೋಣ.
ಥಿಯೇಟ್ರ್ ಮುಚ್ಚಿದೆ, ಥಿಯೇಟ್ರ್ ಮುಚ್ಚಿದೆ ಅಂತ ಪ್ರಮೋಟ್ ಮಾಡೋದು, ಥಿಯೇಟ್ರ್ ಓಪನ್ ಇದೆ, ಒಳ್ಳೆ ಸಿನಿಮಾ ಬಂದಿದೆ ಅಂತ ಪ್ರಮೋಟ್ ಮಾಡ್ತಾ ಇಲ್ಲ. ಅದೇ ಪ್ರಾಬ್ಲಮ್, ಅದೇ ಬೇಸರ.
ಈಗ ಫಾರ್ ಇನ್ಸ್ಟೆನ್ಸ್ JP Nagar Siddalingeshwara ಮೊನ್ನೆ ಸಂಜೆ 4 ಗಂಟೆವರೆಗೂ ಕ್ಲೋಸೇ ಇತ್ತು ಅದು. ನಮ್ಮ ಓಪನ್ ಮಾಡಿ, ನಮ್ಮ ಸಿನಿಮಾಗೋಸ್ಕರ ಓಪನ್ ಆಯ್ತು.
ಓಪನ್ ಮಾಡಿದ್ ನಮ್ಮ ಶೋಗೆ ಓಪನ್ ಮಾಡಿದ್ವಿ, ಅದನ್ನ ಯಾರೂ ಪ್ರಮೋಟ್ ಮಾಡಿಲ್ಲ. ಅಟ್ಲೀಸ್ಟ್ ಶೋ ಓಪನ್ ಆಗುತ್ತೆ, ಎಕ್ಸಿಬಿಟರ್ಗಳು ನಮ್ಮ ಥಿಯೇಟ್ರ್ ಓಪನ್ ಆಗಿದೆ ಅಂತ ಹೇಳಿ ಹೇಳಲ್ಲ, ಅದು problem.
So spread some positive things, spread some positivity, spread joy, ಅಷ್ಟೇ ನಾವು ಹೇಳೋದು. ಆ್ಯಂಡ್ ಈ ಒಂದು ಸಿನಿಮಾನೇ ನೋಡಿ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಪ್ರೀತಿ ಅಷ್ಟೇ ಇದೆ. ಇದ್ರಲ್ಲಿ ಒಂದು ಪ್ರೀತಿಯ ಪ್ರಪಂಚ, ಪ್ರೀತಿನ ಹರಡಿ ಅಂತ. ಆ್ಯಂಡ್ ವೈಷಮ್ಯನ ಹರಡೋದಕ್ಕಿಂತ ಪ್ರೀತಿನ ಹರಡೋದು ಸಮಾಜಕ್ಕೆ ಒಳ್ಳೇದಲ್ವಾ? So that is the whole point of Lovely. So ಹಾಗಿರುವಾಗ ನೀವು ಮಾಡಿದಾಗ ಅಲ್ಲಿ ಥಿಯೇಟ್ರ್ ಅಮ್ಮ ಹಂಗಮ್ಮ ಹಿಂಗ ಏಯ್ ಥೋ ಸಾಕು, let's stop cribbing. ಅದು ನನ್ನ ಉದ್ದೇಶ ಆಗಿದೆ.
ಸರ್, ಪ್ರೊಡ್ಯೂಸರ್ಸು ಕಲೆಕ್ಷನ್ಸ್ ಎಲ್ಲ ಹೆಂಗಿದೆ?
ತುಂಬ ಚೆನ್ನಾಗಿ ಬರ್ತಾಯಿದೆ ಸರ್, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಬಟ್ ಏನಂತ ಹೇಳಿದ್ರೆ, ಸಿನಿಮಾ ಒಳಗಡೆ ಕಂಟೆಂಟ್ ಏನು ವಿದ್ಯಮಾನಗಳು ಒಳಗಡೆ ಇದೆ, ಅದು ಜನರಿಗೆ ಅದು ಇಷ್ಟ ಆಗಿ ಅವರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರಲ್ಲ, ಅದು ತುಂಬ ಖುಷಿ ಆಗ್ತಾಯಿದೆ. ಸಿನಿಮಾ ಜಾನರ್ ಬೇರೆ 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 ಇದೆ ಅಂತ ನಾವು ಆಲ್ರೆಡಿ ಫಸ್ಟೇ ಹೇಳಿದ್ವಿ. ಸೊ ಆ ಥರದ್ದು ನಾವು ಏನು ಎಕ್ಸೆಪ್ಟ್ ಮಾಡಿದ್ವಿ, ಅದೇ ರಿಯಾಕ್ಷನ್ಸು ಜನರಿಂದ ಬರ್ತಾ ಇದೆ. ಖುಷಿಯಾಗಿದ್ದೀವಿ ಸರ್, ಏನು ತೊಂದರೆ ಇಲ್ಲ, ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ, ಚೆನ್ನಾಗಿ ಹೋಗ್ತಾ ಇದೆ
ಶೋಗಳೇನೋ ಜಾಸ್ತಿ ಆಗಿದೆಯಾ ಸರ್ ಈಗ ಏನಾದ್ರು?
ಸರ್. ನಾವು ಓವರ್ಸೀಸಿಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ ಸರ್. ಇಲ್ಲಿ ಶೋಗಳು ಆಲ್ಮೋಸ್ಟ್ ಎಲ್ಲ ಇನ್ಕ್ರೀಸ್, ಮಲ್ಟಿಪ್ಲೆಕ್ಸಲ್ಲಿ ಅವರೇ ಇಂಟ್ರೆಸ್ಟ್ ತೊಗೊಂಡು ಇದು ಮಾಡ್ತಾ ಇದ್ದಾರೆ. ಓವರ್ಸೀಸ್ ಪ್ಲಾನ್ ಮಾಡ್ತೀವಿ ನಾವು, ಅವೆಲ್ಲ ಅನೌನ್ಸ್ ಮಾಡಿದ್ರು 21st 22nd ಅಂತ, ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀವಿ. ಸೊ 21ರೊಳಗಡೆ ಇವ್ರನ್ನ ಇಟ್ಕೊಂಡು ಎಂಟರ್ ಸ್ಟೇಟ್ ರೌಂಡ್ ಹೊಡೆದ್ಬಿಟ್ಟು ಇವ್ರನ್ನ US ಕಳಿಸೋ ಪ್ಲಾನಲ್ಲಿ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ಸರ್, ಸಿನಿಮಾದಲ್ಲಿರೋ ಒಂದು ವಿಷಯ ಅಂದರೆ ರಿವೀಲ್ ಮಾಡೋದು ಬೇಡ, ಸಿನಿಮಾನ ಅಂದರೆ ಇದು ನೋಡೋರಿದ್ದಾರೆ ಮಾತ್ರ. ಬಟ್ ಅಂದರೆ ಕಮರ್ಷಿಯಲ್ ಸಿನಿಮಾದಲ್ಲಿ ಆ ಥರದೊಂದು ವಿಷಯನ ಆ್ಯಡ್ ಮಾಡಿದ್ದು ಅದು ಫಾರ್ the first time. ಅಂದರೆ ಅದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಬರುತ್ತೆ ಅಥವಾ ಯಾವುದೋ ಬೇರೆ ಥರ ಸಿನಿಮಾದಲ್ಲಿ ಅದನ್ನು ಆ್ಯಡ್ ಮಾಡ್ತಾರೆ. ಬಟ್ ಒಂದು ಈ ಥರದೊಂದು ದೊಡ್ಡ ಸಿನಿಮಾದಲ್ಲಿ ಆ ಥರದೊಂದು ವಿಷಯನ ಆ್ಯಡ್ ಮಾಡಿದ್ದು, ಸೊ ಅದು ನೀವು ಒಪ್ಕೊಂಡಿದ್ದು ಮಾಡಿದ್ದು.
ಏನಾಗುತ್ತೆ, ಸಿನಿಮಾ ಯಾವಾಗಲೂ ಹೇಳ್ತೀನಲ್ಲ, cinema is such a powerful medium. ಇದ್ರ ಮೂಲಕ ಒಳ್ಳೆಯ ಸಂದೇಶನೂ ತುಂಬ ಚೆನ್ನಾಗಿ ಹರಡ್ಬೋದು, ಕೆಟ್ಟ ಸಂದೇಶನೂ ತುಂಬ ಚೆನ್ನಾಗಿ ಹರಡ್ಬೋದು. ಆ್ಯಂಡ್ ತುಂಬ ಜನ ಇನ್ಫ್ಲೂಯೆನ್ಸ್ ಮಾಡಬಲ್ಲದಂಥ ಶಕ್ತಿ ಸಿನಿಮಾಗಿದೆ. ಸೊ ಯಾವಾಗ ಒಂದಷ್ಟು ವಿಚಾರಗಳನ್ನ ನಾವು ಮಾತಾಡ್ತೇನೆ ಹೋಗ್ಬಿಡ್ತೀವಿ, ಅದ್ರ ಬಗ್ಗೆ ಡ್ವೆಲ್ ಮಾಡದೆ ಹೋಗ್ಬಿಡ್ತೀವಿ, ಅದು ಹಾಗೆ ಹೈಡಿಂಗಲ್ಲಿ ಉಳಿದೋಗ್ಬಿಡುತ್ತೆ. ಆ್ಯಂಡ್ ಅಂಥ ಒಂದು ಅಂದರೆ ಇದರಲ್ಲಿ ಅದು ಇದೆ ಅಲ್ಲ, ಅದೇ ಮುಖ್ಯ ಉದ್ದೇಶ ಸಿನಿಮಾದಲ್ಲಿ. ಸೊ ಆ ಇಂಟರ್ವಲ್ ಪಾಯಿಂಟ್ ಆದಮೇಲಿಂದ ಯಾಕೆ ಜನ ಟೋಟಲ್ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಎಮೋಷ್ನಲ್ ಆಗಿ ನೋಡ್ತಿದ್ದಾರೆ ಅಂದರೆ ಆ ಒಂದು ಕಂಟೆಂಟಿಂದ. ಆ್ಯಂಡ್ ಯಾವಾಗಲೂ ಅಷ್ಟೇ, ಸಿ ನಮಗೇನೋ ತೊಂದರೆ ಆಗೋದು ಹಿಂಗೆ ಈ ಕಾರಣಕ್ಕೆ ತೊಂದರೆ ಆಯಿತು ಅಂತ ಗೊತ್ತಾದರೆ ಸರಿ, ಗೊತ್ತಿಲ್ಲದೇನೆ ತೊಂದರೆಗೆ ಸಿಗಾಕೊಂಡು ನರಳ್ತಾ ಇದ್ದಾಗ ಅವ್ನಿಗೆ ಏನಂತೀರಿ ನೀವು, ಅವ್ರ ಭಾವನೆಗೆ ಏನಂತೀರಿ? ಆ್ಯಂಡ್ ಯಾರಿಂದನೂ ಹೇಗೋ ಏನೋ ಸಮಸ್ಯೆ ಆದಾಗ ನಾವು ದೂಷಣೆ ಮಾಡೋದು ಬೇಕಾಗಿರೋದು ಕಲ್ಪ್ರಿಟ್ನೇ ಹೊರತು ವಿಕ್ಟಿಮ್ನಲ್ಲ. ಆ್ಯಂಡ್ ಸಂಸಾರ, ಸಂಬಂಧ, ಪ್ರೀತಿ ಅಂತ ಬಂದಾಗ ಇಲ್ಲಿ ನಂಬಿಕೆ ತುಂಬ ದೊಡ್ಡ ಫ್ಯಾಕ್ಟರ್ ಆಗುತ್ತೆ. ಆ್ಯಂಡ್ ನಂಬಿಕೆ ಇಲ್ಲದೆ ಇರೋ ಜಾಗದಲ್ಲಿ ಪ್ರೀತಿಯಾಗಲಿ ಸಂಬಂಧಗಳಾಗಲಿ ಉಳಿಯಲ್ಲ. ಆ್ಯಂಡ್ ಆ ನಂಬಿಕೆ ಅನ್ನೋ ಫ್ಯಾಕ್ಟ್ರು ಈ ಒಂದು ವಿಷಯಕ್ಕೆ ಬ್ಲೆಂಡ್ ಮಾಡಿ ಅಂದರೆ ಇರೋದು, that is the whole experience of Lovely. So cinema.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.